ಹಗರಣ ಸಂಬಂಧ ಚರ್ಚೆಗೆ ಅವಕಾಶವನ್ನು ಕೊಡಬೇಕು, ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಮುಂದುವರಿದೆ. ಇವತ್ತು ಕೂಡ ಈ ಒಂದು ಪ್ರತಿಭಟನೆ ಮುಂದುವರಿಯುತ್ತೆ. ಇವತ್ತು ಏನೆಲ್ಲ ಆಗುತ್ತೆ, ಮುಂದಿನ ರೂಪುರೇಷೆಗಳು ಏನು, ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಏನು ರವಿಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಗುಡ್ ಮಾರ್ನಿಂಗ್. ವಾಕ್ ಮಾಡ್ತಾ ಇದ್ದೀರಾ, ಜೊತೆಗೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ದೀರಾ. ಏನು ಅನ್ಸುತ್ತೆ, ಇವತ್ತು ಸರ್ಕಾರ ಸ್ಪಂದಿಸುತ್ತೆ ಅಂತ ಅನ್ಸುತ್ತಾ ಸರ್ ನಿಮಗೆ?
ನೋಡೋಣ, ನಿನ್ನೆ ನಾವು ಅಹೋರಾತ್ರಿ ಹಗಲು ರಾತ್ರಿ ಧರಣಿಯನ್ನು ಮಾಡಿದ್ದೀವಿ. ಎರಡೂ ವಿಷಯಗಳನ್ನ, ಒಂದು ಮೈಸೂರಿನ ಮೂಡ ಏನು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಅಕ್ರಮವಾಗಿ 14 ಸೈಟ್ಗಳನ್ನು ಮಾನ್ಯ ಸಿದ್ದರಾಮಯ್ಯ ಅವರ ಪತ್ನಿಯವರಿಗೆ ರಿಜಿಸ್ಟರ್ ಮಾಡಿಕೊಡಲಾಗಿದೆ, ಒಂದನೇದು. ಎರಡನೇದು, ಅದಕ್ಕಿಂತ ಮುಂಚೆ 3 ಎಕರೆ 16 ಗುಂಟೆ ಜಮೀನನ್ನು ಒಬ್ಬ SC ಸಮುದಾಯಕ್ಕೆ ಸೇರಿರ್ತಕ್ಕಂಥ ಜಮೀನನ್ನು ಇವರು ಅಕ್ರಮವಾಗಿ ಹೇಗೆ ಪಡೆದ್ರು, ಈ ವಿಷಯನೂ ಚರ್ಚೆ ಮಾಡೋಕ್ಕೆ ನಾವು ಬಯಸಿದ್ವಿ, ಪರ್ಮಿಷನ್ ಕೊಡಲಿಲ್ಲ. ಎರಡನೇ ವಿಷಯ, 187 ಕೋಟಿ ST ಸಮುದಾಯದ ಹಣ, ST ಅವರ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣನ ನೀವು ತೆಲಂಗಾಣ ಚುನಾವಣೆಗೆ ಹೇಗೆ ಕಳಿಸಿದ್ರಿ? ಇದರೊಳಗೆ ನೀವು SIT ತನಿಖೆ ಕೊಟ್ಟಿದ್ದೀರ. SIT ತನಿಖೆಗೆ ನೀವು ಸರಿಯಾದ ತನಿಖೆ ನಡೀತಾ ಇಲ್ಲ ಅಲ್ಲಿ. ಈ ಎರಡೂ ವಿಷಯಗಳನ್ನು CBIಗೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ನಾವು ಇಟ್ಕೊಂಡು ನಾವು ಅಹೋರಾತ್ರಿ ಧರಣಿಯನ್ನು ಮಾಡಿದ್ದೇವೆ. ಇವತ್ತು ಕೂಡ ನಾವು ಧರಣಿಯನ್ನು ಮುಂದುವರಿಸ್ತೇವೆ. ಇವೆರಡು ವಿಷಯಗಳನ್ನು ಸಾರಾಸಾರ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಇವತ್ತು ನಾವು ಮುಂದುವರಿಸ್ತೀವಿ.